ಅತ್ತಿ, ಅವ್ರು ಹಂಗೆ ಅಂದಿದ್ಕ ನೀವೇನು ಅನ್ಕೋಬೇಡ್ರಿ ಅತ್ತಿ. ಭಾಳ ನಿಮ್ಮ ಮನ್ಸಿಗೆ ಬೇಜಾರಾತಂದು ನಂಗೆ ಗೊತ್ತೈತಿ. ಆದ್ರೆ ಏನು ಅನ್ಕೋಬೇಡ್ರಿ, ಅವರು ಹಂಗೆ ಅಂತಾರ. ನಾನು ಕಲ್ಕೋತೀನಿ ತಗೋರಿ ಅತ್ತಿ, ನಾ ಕಲ್ಕೋತೀನಿ. ಗಂಡ ಮುಂದೆ ಮಾಡೋದೆಲ್ಲ ಮಾಡಿ ಅನ್ಸೋದೆಲ್ಲ ಅನಿಸಿ ಈಗ ಕಲ್ಕೋತಾಳ ಅಂತ ಕಲ್ಕೋತಾಳ. ಈ ನಾಟಕಕ್ಕೆ ಏನು ಕಡಿಮೆ ಇಲ್ಲ. ಯಾಕ್ರಿ ಅತ್ತಿ, ಏನು ಮಾತಾಡವರಿ? ಯಾಕ್ರಿ ನನ್ನ ಜೊತೆ ಮಾತಾಡಂಗಿಲ್ಲೇನ್ರಿ? ನಿಮ್ಮ ಮಗ ಅಂದಿದ್ಕ ನಾನೇನು ಮಾಡ್ರಿ? ಕೈ ಸುಟ್ಟ ನಾನು ಚೀರಿ ತಂತು ಕರಣನ ಐತಿ. ಆದ್ರೆ ಅವ್ರು ಹಿಂಗೆಲ್ಲ ಅಂತಾರಂತ ನನಗೆ ಗೊತ್ತಿರ್ಲಿಲ್ಲ ರೀ. ನಂದ ತಪ್ಪಾತ್ರಿ, ಕ್ಷಮಿಸ್ಬಿಡ್ರಿ ಅತ್ತಿ. ಅಲ್ವಾ, ಗಂಡನ ಮುಂದೆ ಅಷ್ಟೆಲ್ಲ ಬಬ್ಬಾಟ್ ಮಾಡಿ ಅವ ಆ ಕಡೆ ಹೋಗೋಣಂದ್ರ ಈ ಕಡೆ ಎಷ್ಟು ನಾಟಕ ಮಾಡ್ತೀವ? ಈ ನಾಟಕ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ನೀ ಬೇಕಂತ ಮಾಡಿದಿ ಅಂತ ನನಗೆ ಗೊತ್ತೈತಿ. ಹಾಂ, ಹೋಗಿ ಇಲ್ಲಿಂದ ಮೊದಲು ಹೋಗ್ಬಿಡು. ಅಯ್ಯೋ ಅತ್ತಿ, ಯಾಕ್ರಿ ಒಂದೊಂದು ಸರಿ ಒಂದೊಂದು ಥರ ಇರ್ತಾರಲ್ಲ ನೀವು. ನಾನು ಹೋಗಿ ಕಮಲವನ್ನ ಕೇಳ್ಕೊಂಬರ್ತಾನೆ, ನೀನು ಮ್ಯಾಲೆ ಏನು ಕೆಲಸ ಮಾಡೋದು ಬೇಡವಾ. ನನ್ನ ಮಗ ಹೇಳಲ್ಲ, ಸತ್ತಾಗ ನಿಮಗೆ ನಾವು ಬಂಗಾರ ಹಾಕಿ ಕಳಿಸ್ತೇವೆ, ಏನಾರ ಹಾಕಿ ಕಳಿಸ್ತೇವೆ, ಏನು ಹಾಕಿ ಕಳ್ಸಂಗಿಲ್ಲ, ಅದನ್ನೇನು ಬಳ್ಕೊಂಡು ತಿಂತಾರನ ಅಂತೇಳಿ. ಆತ ಆತ, ನಾವು ದುಡ್ದಿಟ್ಟವ ಮತ್ತು ನಮ್ಮ ಕಷ್ಟ ಕಾಲಕ್ಕೆ ನಾ ಬೇಕಂತ ಕೆಲಸ ನನ್ನ ಮಕ್ಕಳಿಗೆ ಆಗ್ಲಂತ ನನ್ನ ಗಂಡ ದುಡ್ದು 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 ಇಟ್ಟು ಗಳಿಸಿಟ್ಟ ಇದನ್ನೆಲ್ಲ ಕುತ್ಕೊಂಡ ನೀವು ಹಾಳು ಮಾಡಿ ಇಡ್ರಿ. ನಾವು ಯಾರು ಕೇಳಂಗೇ ಇಲ್ಲ. ಹಾಂ, ನಾವು ಇರೋ ಮಟ ವಾಟ ಹಿಂಗೆ ಇರಲಿ. ಈ ಮನೆ ಒಂದು ಮಾರಕ್ಕೆ ಹೋಗ್ಬೇಡ್ರಿ. ನಾವು ಇಲ್ಲದ ಕಾಲಕ್ಕೆ ಇದನ್ನೂ ಬೇಕಾದ್ರೆ ಮಾರ್ಕೊಂಡ ಬಳ್ಕೊಂತೀನಿ, ಯಾರು ಬೇಡ ಅಂತಾರು? <laughs> ನಾನು ಬೇಕಂತ ಮಾಡಿದ ಅತ್ತಿ, ನಾ ಬೇಕಂತಾನೆ ಮಾಡಿದನ. ನೋಡ್ಲ, ಎಲ್ಲ ಕೆಲಸ ನನಗೆ ಹಚ್ಚೇಚೆ ಹೋಗಿ ಮಲ್ಕೊಂಡೆ, ತೆಲ್ ನುಸ್ತ, ನಡ ನುಸ್ತ, ಕಾಲು ನುಸ್ತ ಅಂತ ಹೇಳಿ ಸುಳ್ಳು ಸುಳ್ಳು ಮಕ್ಕಳು ಹಾಕಿದ್ದೆಲ್ಲ. ಇನ್ನು ಮಕ್ಕೋ, ನಾನು ಮಕ್ಕೋತೇನೆ ರಾಣಿ ಹಂಗ. ನನಗೆಲ್ಲ ಕೆಲಸ ಹಚ್ಚಿಚಿ ಕುಂತೆಲ್ಲ ನೀರು ತಂದು ಕೊಡು, ಆ ತಂದು ಕೊಡು ಅಂತೇಳಿ ನಾಟಕ ಮಾಡಿ ತಾ ಆರಾಮ್ ಬರೀ ಮಕ್ಕೋದ ಮಾಡ್ತಿದ್ಲು. ಅದಕ್ಕೆ ಹಿಂಗೆ ಕೈ ಸುಳ್ಳ ಸುಟ್ಕೊಂಡು ನಾನು ನಾಟಕ ಮಾಡಿ ನನ್ನ ಮಗ ಮನೆ ಕೆಲ್ಸಕ್ಕೆ ಆಳನ್ನ ಹಚ್ಚಿಡ್ಲಿ ಅಂತೇಳಿ ನಾನು ಹಿಂಗೆ ಮಾಡೀನಿ. ಅಲ್ಲಿ ಅಷ್ಟು ಸಾಲ ಮಾಡಿ ಬಂದ ನೀವು. ಆ ಸಾಲನ ತೀರ್ಸಕ್ಕಾಗ್ದ ಈ ಕಡೆ ಓಡಿ ಬಂದ ನಾವ. ಮದುವೆ ಆಗಿ ಆ ಸಾಲ ಎಲ್ಲ ಹರಿಬೇಕಂದ್ರೆ ಆಗಲೇ ಇಲ್ಲ, ಅಲ್ಲಿ ಕೆಲಸ ಮಾಡಲಿಲ್ಲ. ಅದಕ್ಕೆ ಇಲ್ಲಿ ಬಂದವು. ಇನ್ನು ಇಲ್ಲಿ ಸಾಲ ಇಲ್ಲೂ ಮಾಡ್ಕೊಂಡು ಹೋದಂದ್ರೆ ಏನು ಮಾಡೋದು? ಅಲ್ಲಿ ಸಾಲ ಇದ್ದಿದ್ದು ಇವ್ರಿಗೆ ಗೊತ್ತೇ ಇಲ್ಲ. ನಾಳೆ ಯಾರ ಮನೆಗೆ ಬಂದು ಕೇಳಾಕತ್ರ ಗೊತ್ತಾಕತಿ. ಇವ್ರು ಎಷ್ಟು ಆಸ್ತಿ ಮಾಡಿಟ್ರು ಅಷ್ಟು ಸಾಲ ಮಾಡ್ಯ ನಾವು. ಯಾಕೆ ಇವ್ರ ಕಡೆನೇ ಕೇಳಿದ್ರೆ ಆಕಿತ್ತಲ್ಲ. ರವಿಯ, ಏನು ಮಾಡೋದು? ನನ್ನ ಗಂಡ ಅಂತ ಕೆಲಸ ಸುಮ್ಮನೆ ಅದನ್ನಷ್ಟು. ಬೇರೆದವ್ರು ಯಾರಾಗಿದ್ರೆ ಚಂದಾಗ ಹೇಳ್ತಿದ್ನಿ, ಇಷ್ಟೆಲ್ಲ ಸಾಲ ಎದಕ್ಕೆ ಮಾಡಿದೀವಿ ಅಂತೇಳಿ. ಅಷ್ಟು ಸಾಲ ಮಾಡಿದಾನ. ಛೇ, ನನ್ನ ಹಣೆ ಬರ್ನ ಸರಿ ಇಲ್ಲ. ಅದೆಲ್ಲ ಗೊತ್ತಿಲ್ಲದ ನಾ ಇವನ್ನ ಲವ್ ಮಾಡಿ ಮದುವೆ ಆಗಿಬಿಟ್ನಿ ನಾನು. ನಾನು ಲವ್ ಮಾಡೋಕೆ ಸಾಲ ಮಾಡ್ಯಾನಂತ ಅವ ಹಿಂಗೆ ಹೇಳ್ತಾನೆ. ಮತ್ತು ನಾನು ಮಾಡ್ಲಿನ? ಅದಕ್ಕೆ ಇಲ್ಲಿ ಬಂದ ಇಂಥ ಮನ್ಯಾಗ ಉಳ್ದನ್ ನಾನು. ನಾನು ಅಡ್ ದೊಡ್ಡ ಮನ್ಯಾಗ ಹುಟ್ಟಿ ಅಂತ ಮದುವೆ ಆಗಿ ನಾನು ಲವ್ ಮಾಡುವಾಗ ಎಷ್ಟೆಲ್ಲ ಹೊಸ ಹೊಸ ಡ್ರೆಸ್ ಹಾಕೊಂಡು ಎಷ್ಟೆಲ್ಲ ನಾಟಕ ಮಾಡ್ಕೊತ ಬರ್ತಿದ್ದೆ. ನಾನು ಅದನ್ನೆಲ್ಲ ಕರ್ಣ ಅನ್ಕೊಂಡಿದ್ನಿ. ಇದು ಸಾಲ ಮಾಡಿ ಹಾಕೊಂಡ್ ಬರ್ತೈತೆ ಅನ್ನೋದು ನನಗೇನು ಗೊತ್ತಿತ್ತು? ಇದ್ರ ಪ್ರೀತಿಗೆ ಮೋಸ ಹೋಗಿ ಇಂಥ ಮನ್ಯಾಗ ಬಂದು ಉಳಿದಾಗೈತಿ. ಸಿಟಿಯಾಗ ಇರ್ತಾನಂತ ನಾನು ಅನ್ಕೊಂಡ್ರೆ ಬಂದು ಈ ಹಳ್ಳಿಗೆ ಬಂದು ಕರ್ಕೊಂಬಂದು ಬಿಟ್ಟಾನ ನಾನು. ಅದಕ್ಕೆ ಇದನ್ನೆಲ್ಲ ಮಾರ್ಕೊಂಡು ಆ ಕಡೆ ಹೋಗಲಿಲ್ಲ, ನನ್ನ ಹೆಸರು ನಿಧಿನ ಅಲ್ಲ.
ಹುಷವ, ಇಷ್ಟು ಬಟ್ಟೆ ಒಗಿರಾಗಂದ್ರೆ ಯಾಕೋ ಇವತ್ತು ಭಾಳ ಸುಸ್ತಾಗತೈತಿ. ಜೈಯಿಗೆ ಏನಂತ ಹೇಳ್ಬೇಕಂತ ಗೊತ್ತಾಗತ್ತ. ಭಾಳ ಸುಸ್ತಾಗತೈತಿ, ಮನೆಗೆ ಹೋಗ್ಕನಂದ್ರೆ ಏನಂತಾಳೋ ಏನೋ.
ಆತನ್ಲಿ ಕಮಲವ್ವ, ಆದ್ರ ಬಾ ಊಟ ಮಾಡೋಣಂತ. ಎಲ್ಲ ಆಯ್ತು ನಲ್ಲಿ ಕೆಲಸ, ಬಟ್ಟೆ ಒಂದು ಒಗದ್ರೆ ಮುಗಿದು ಹೋಗಿತ್ತು. ಒಣಗಾಕತ್ತೇನ, ಬಾ ಹಂಗಾರ ಊಟ ಮಾಡೋಣ.
ಏನು ಮಾಡತ್ತರ ಅಕ್ಕಗಳು ಇಬ್ರು, ಆರಾಮದಾರೇನ?
ಓ ನೀನು ಹೆಂಗದಿವ ಸರೋಜ? ನಾವು ಆರಾಮದ, ನೀ ಆರಾಮದೇನ? ಏನು ಇಷ್ಟು ದಿನ ಆತು ಬಂದಿನ ಇಲ್ಲಿ ಮನೆ ಕಡೆ, ಇವತ್ತು ಬಂದಿದ್ದಿ, ಎಲ್ಲೋಗಿದ್ದಿ ಇಷ್ಟು ದಿನ?
ಯವ್ವ, ಇಷ್ಟು ದಿನ ಊರಿಗೆ ಹೋಗಿದ್ನಿ ಅಕ್ಕ, ಇವಾಗ ಬನ್ನಿ. ಅದಕ್ಕೆ ನನಗೆ ಕೆಲಸ ಬೇಕಾಗಿತ್ತಲ್ಲ, ಅದಕ್ಕೆ ಕೆಲಸ ಕೆಲಸ ಏನಾರ ಐತನ ಅಂತ ಕೇಳಾಕ ಬಂದಿನವ. ಯಾಕೋ ಏನು ಮನ್ಯಾಗ ಏನೇನು ಇಲ್ದಂಗೆ ಆಗಿಬಿಡತಿ. ಅದಕ್ಕೆ ನಿಮ್ಮ ಮನ್ಯಾಗ ಮೊದಲಿಂದ ಅವಾಗ ಯಾರೊಬ್ರು ಮಾಡ್ತಿದ್ರಲ್ಲ, ಅದಕ್ಕೆ ಅವ್ರು ಬಿಟ್ಟಾರನ ಕೇರಾತಂತ ಬನ್ನಿ. ಇವು ಈಕೆ ಅಕ್ಕ ಅಲ್ಲ, ಇನ್ನ ಮಾಡಕತ್ತಾನಲ್ಲ ಅಕ್ಕ? ಹೂವ ನಾನ ನೀನು ಈಗ ಮತ್ತೆ ಬೇರೆ ಕಡೆ ಎಲ್ಲಾರ ನೋಡ್ಬೇಕಿಲ್ಲ. ಈಗ ನಾನು ಜೈಗಳ ಮನೆ ಮಾಡಾಕತ್ತಾನ, ನಿನಗೆಲ್ಲ ರೈತರ ನಾನು ಹೇಳ್ತೇನೆ ತಗೋ, ಹೋಗಿ ಮಾಡುವಂತೆ. ಆದ್ರೆ ಎಲ್ಲ ಮಾಡ್ಬೇಕು ನೋಡು ಮತ್ತೆ. ಯವ್ವ ಕಮಲವ್ವ, ಏನು ಯವ್ವ ಎಲ್ಲಂತ ಹುಡ್ಕೋತೀನ, ಇಲ್ಲದೇನ ಏನು ಮಾಡತ್ತೇವ? ಯವ್ವ ಚಿಗುವ, ನೀ ಯಾಕೆ ಇಷ್ಟು ದೂರ ಬಂದ್ವಿ, ಆರಾಮಿಲ್ಲ ಅಂತಿದಿ? ಯವ್ವ ಏನು ಮಾಡೋದ, ಮನ್ಯಾಗ ಕೆಲಸ ನಿಗವಾತ. ಆಕೆ ನೋಡಿದ್ರೆ ಏನು ಮಾಡಂಗೇ ಇಲ್ಲ. ಒಂದು ಈಟ್ರ ಏನ್ರ ಜರ ಮಾಡ್ಯಾಳಂದಿ ನೀನು, ಏನು ಮಾಡಂಗಿಲ್ಲ ಯವ್ವ. ನನಗೆ ಸಾಕಾಗ್ಬಿಡತ್ತೆವ್ವ ಕಮಲವ್ವ. ನೀ ಅಲ್ಲೇ ನಮ್ಮ ಮನ್ಯಾಗ ಬಂದಿದ್ದು ಬಿಡು. ಈ ಕಡೆ ಬಾಜು ಒಂದು ರೂಮ್ ಐತಲ್ಲ, ಅಲ್ಲೇ ಇದ್ದು ಈ ಕಡೆ ಎಲ್ಲ ನೀನೇ ಮಾಡ್ಕೊಂತ ಹೋಗು. ಅಲ್ಲೇ ಊಟ ಗೀಟ್ ಇರ್ತೈತಿ. ಮತ್ತು ಏನು ಹೇಳ್ದೆ ಬಿಚಿಗೋ ನೀನು? ಏನು ಮಾಡಂಗಿಲ್ಲ? ಯಾಕೆ ಏನು ಮಾಡಂಗಿಲ್ಲಗೆ? ಮತ್ತು ಮೊದಲು ಮಾಡತ್ತಿದ್ಲಲ್ಲ. ಏನೋ ಮಾಡಂದ್ರ ಬರೀ ಒದ್ರುದ ಮಾಡ್ತಾಳ. ಗಂಡಗೆ ಹೇಳಿ ಅದಾತು ಇದಾತು ಹಿಂಗೆ ಕೈ ಸುಟ್ಕೊಂಡಂಗಂತೇಳಿ ನಾಟಕ ಮಾಡಿ ಅವನ ಕಡೆಯಿಂದ ನನ್ನ ಬಯಸಿದ್ಲವ. ಏನು ಮಾಡೋದು, ನಂದು ಹಣೆ ಬರಣ ಚೆನ್ನಾಗಿಲ್ಲ. ಅದಕ್ಕೆ ಏನು ಮಾಡೋಕ್ಕಾಗ್ತತಿ? ಅದಕ್ಕೆ ನೀನೇ ಮಕ್ಕಳನ್ನ ಕರ್ಕೊಂಬಂದ ಅಲ್ಲೇ ಉಳ್ದು ಬಿಡವ. ಹಾಂ, ನಿನಗೆ ಬೇಕಿರ ಪಗಾರ ಕೊಡ್ತತಿ, ಮನೆ ಬಾಡಿಗೆನೂ ಉಳಿತತಿ, ಎಲ್ಲ ಆಗ್ತತಿ. ಹಾಂ, ಅಲ್ಲೇ ಬಂದ್ಬಿಡುವ. ಯಾವ ಜಯಕ್ಕ, ನಮ್ಮ ಈಕಿನ ಮಗಳನ್ನ ಅಲ್ಲೇ ಕಳಿಸಿ ಬಿಡವ. ನೀ ಇಲ್ಲಿ ಯಾರನ್ನಾರ ಹಚ್ಕೊಲ್ಲ ಸ್ವಲ್ಪ ದಿನ. ಅಯ್ಯೋ ಚಲೋ ಆತು, ಒಂದು ಕೆಲಸ ಸಿಕ್ಕಂಗಾತು. ಹ್ಞೂ, ಅಷ್ಟು ಮಾಡಿ ಕಮಲವ್ವ, ಕರಿ ಅಲ್ಲಿ ಹೋಗು, ನಾ ಇಲ್ಲಿ ಜಯಕ್ಕ ಮನೆ ಮಾಡ್ತಾನೆ ಬೇಕಿದ್ರೆ.
ಅದು ಹೆಂಗಾಕತಿ, ಇನ್ನ ಒಂದು ವಾರ ಬರ್ಬೇಕಾಕಿ, ಆಮೇಲೆ ನಡೀತತಿ ಬಿಡಾಕ. ಅಲ್ಲಿ ಮಟ ಹೆಂಗಾಗ್ತತಿ?
ಯವ್ವ, ಇದೊಂದು ತಿಂಗಳ ಈ ಅಕ್ಕ ಬರ್ತಾ ತಗೋಬೆ, ಅಕ್ಕ ಬರ್ತಾಳ, ಅಕ್ಕ ಬೇಕಾರ ಮಾಡ್ತಾ ಇದೊಂದು ತಿಂಗಳ. ಮುಂದಿನ ತಿಂಗಳು ಬೇಕಿದ್ರ ನಾ ಬರ್ತೇನೆ ಬೇವ. ಏನಂತೀಯ ಚಿಗವ? ಏನಂತಿ ಸರಸಕ್ಕ, ಓಕೆನಾ? ಒಂದು ವಾರ ಮಟ ಹೋಗ, ಒಂದು ವಾರ ಆದ್ಮೇಲೆ ಈ ಕಡೆ ಬಾ. ಒಂದು ವಾರದ ಬೇಕಾರ ನನ್ನ ಪಗಾರದಾಗಿಂದ ಕೊಡ್ತಾನಂತ. ಹಾಂ, ಅಷ್ಟು ಮಾಡ್ತೇನ? ಮತ್ತೀಗ ನಂಗೆ ಒಂದು ತಿಂಗಳದಂದ್ರೆ ಸಾಲಿಗೆ ಹುಡುಗರಿಗೆ ಕಟ್ಬೇಕ, ಅದಕ್ಕಾಗಿ ಅವ್ವ ಕೊಡ್ತಿದ್ಲು ಬಿಡ. ಮತ್ತೀಗ ಕೆಲಸ ಮಾಡ್ದನ ಹೆಂಗೆ ಇಸ್ಕೋದು? ಅದಕ್ಕೆ ನೀವು ಒಂದು ವಾರ ಮಟ ಹೋಗ, ಒಂದು ವಾರದ್ನಾಗ ಕೊಡ್ತಾನಂತ. ಏನು ಮಾಡ್ತೀಯ, ಹೋಗ್ತೀಯನ ಸರಜಕ್ಕ? ಯವ್ವ, ಮೊದಲು ಕೆಲಸ ಬೇಕಾಗೈತೆ ಯವ್ವ ನನಗೂ. ನೀ ಹೇಳುದು ಚೆನ್ನಾಗಿ ಹೋಗುದೇ ಹೋಗ್ತಾನೆ ತಗೋ, ಇವತ್ತೇ ಹೋಗ್ತಾನಂತ. ಯವ್ವ ಚಿಗೋ, ಇವತ್ತಿನ ಕೆಲಸ ಸ್ಟಾರ್ಟ್ ಮಾಡ್ತಾನೆ ತಗೋ, ಇವತ್ತೇ ಬರ್ತಾನಂತ. ಹೌದವ್ವ, ಆತು ಹಂಗಾರೆ. ಎಲ್ಲ ಮಾಡ್ಬೇಕಾ ಯವ್ವ? ಮನೆ ಕೆಲಸ ಆಗಲಿ, ಅಡುಗೆ ಆಗಲಿ, ಕಸ ಮುಸುರಿ ಬಟ್ಟೆ ಎಲ್ಲ ಮಾಡ್ಬೇಕು ನೋಡು. ಇದಿಲ್ಲ ಅಂದಂಗೆ ಎಲ್ಲ ಮಾಡಬೇಕು. ಎಲ್ಲ ಮಾಡಿದ್ರೆ 2000 ರೂಪಾಯಿ ಕೊಡ್ತಾನೆ ನೋಡು ಮತ್ತೆ.
ಅಯ್ಯೋ ಅಯ್ಯೋ, ಬರೀ 2000? ಅಲ್ಲಿ ಸಿಟಿಯಾಗ ನನಗೆ ಏನಿಲ್ಲ ಅಂದ್ರೆ 10,000 ಕೊಡ್ತಿದ್ರು. ಅದು ಬರೀ ಅಡುಗೆ ಅಷ್ಟ ಮಾಡಿದಕ, ರೊಟ್ಟಿ ಪಲ್ಯ ಅನ್ನ ಸಾರ ಮಾಡಿರ 10,000 ಕೊಡ್ತಿದ್ರು. ಇಲ್ಲಿ ಎಲ್ಲ ಮಾಡಿ ಬರೀ 2000. ಅಯ್ಯಯ್ಯೋ, ನಾವಲ್ಲೇ ಬಿಡು.
ಮತ್ತು ನಾ ಇನ್ನೂ 1000 ಕೊಡ್ತಾನೆ ಆಕಿಗೆ. ಅವ್ರಿನ್ನ 2000 ರೂಪಾಯಿ ಕೊಡಕತ್ತಾರ, ನಾನು 1000 ರೂಪಾಯಿ ಕೊಡ್ತಾನೆ. ಕೇಳಲ್ಲ ಇದು ಕಮಲವನ್ನ, 1000 ರೂಪಾಯಿಗೆ ಎಷ್ಟೆಲ್ಲ ಕೆಲಸ ಮಾಡ್ತಾಳೆ ಆಕಿ. ಮತ್ತು ಇಲ್ಲಿ ಬಂದ್ರೆ ನೀನು 1000 ರೂಪಾಯಿ ಮಾಡ್ಬೇಕು, ಮತ್ತು 2000 ರೂಪಾಯಿ ಕೊಡು, 3000 ರೂಪಾಯಿ ಕೊಡು ಅಂದ್ರೆ ಆಗದ್ ಮಾತು ನೋಡೋದು. ಈಗ ಹೇಳತ್ತಾನ ಅಂದ್ರೆ ಕೆಲಸ ಇಲ್ಲಿ, ಇಲ್ಲ ಅಂದ್ರೆ ನಿನ್ನ ಕೆಲಸ ಸಿಗಂಗಿಲ್ಲ. ನಿನಗೆ ಹಳ್ಳಿಯಾಗ ಯಾವ ಕೊಡ್ತಾನೆ ನಿನಗೆ 10,000 ಗಂಟ್ಲೆ? ಹ್ಞೂ, ದುಡ್ಡು ತಿನ್ನೋದು ಹೆಚ್ಚಾಗಿರ್ತೈತೆ. ಈಗ 10,000 ಗಂಟ್ಲೆ ಕೊಡ್ತಾರಂತ ಶಾನ್ಯಾಳದಿ ಬಿಡು.
ಹ್ಞೂ, ಆ ತಗೋರಿ ಹಂಗಾರ. ಅದ ಇದು ಚಿಗವ, ಇದೊಂದು ತಿಂಗಳು ನಾ ಬರ್ತಾನ, ಮುಂದಿನ ತಿಂಗಳಿಂದ ಬೇಕಾರೆ ಕಮಲವಕ್ಕನ ಬರ್ತಾಳಂತ. ಹಂಗಾರ ಅಲ್ಲೇ ಏನು ರೂಮ್ ಗೀಮ್ ಐತೆನಾ? ಯವ್ವ, ಅದು ಕಮಲವ್ಗ ಆದ್ರ ರೂಮ ಕೊಡಾಕತ್ತಿದ್ವ, ಬ್ಯಾರೆದವ್ರಿಗೆ ಆದ್ರೆ ಕೊಡಂಗಿಲ್ಲವ. ಅಲ್ಲೇ ಬೇಕಾದ್ರೆ ಮನ್ಯಾಗ ಊಟ ಮಾಡ್ಕೊಂಡು ಹೋಗ್ಬಿಡುದ. ಕಮಲವ್ಗ ಆದ್ರೆ ನಾವು ಅದನ್ನ ಅಂದ್ರೆ ಆಕಿ ಮನ್ಯಾನಕಿಲ್ಲ, ಅದಕ್ಕಾಗಿ ರೂಮ್ ಗೀಮ್ ಅಂತೇಳಿ ವ್ಯವಸ್ಥೆ ಮಾಡಿ ಒಟ್ಟ ಬ್ಯಾರೆದವ್ರಿಗೆ ಹಂಗೆ ಕೊಡ್ಬೇಕಂತ ಏನೈತಿಯವ. ಹಂಗಂತ ಬಿಜಿಗೋ. ಹ್ಞೂ, ಆಯ್ತು ಹಂಗಾರೆ ಬೆಳಿಗ್ಗೆ ಬರ್ತಾನ, ಸಾಯಂಕಾಲ ವಾಪಸ್ ಬಂದ್ಬಿಡ್ತಾನೆ. ಅಷ್ಟು ಮಾಡ್ತಾನೆ. ನಾಳೆ ಇವತ್ತು ಬರ್ತಾನೆ ತೋಬೆ. ಏನು ಮಾಡಿಲ್ಲ ಇವತ್ತು ಅಡುಗೆ? ಏನಿಲ್ಲವ, ಇನ್ನೂ ಏನು ಮಾಡಿಲ್ಲ. ಅದಕ್ಕೆ ಕಮಲವನ್ನ ಕರ್ಕೊಂಡು ಹೋಗಿ ಅಡುಗೆ ಮಾಡಕ್ಕೆ ಹಚ್ಬೇಕಂತ ಅನ್ಕೊನಿ. ಮತ್ತು ನೀನ ಬರ್ತಾನಂತಿಲ್ಲ, ಹ್ಞೂ ಬಾ, ನೀನ ಬಂದ ಅಡುಗೆ ಗಿಡಿಗೆ ಮಾಡಿ ಎಲ್ಲ ಕೆಲಸ ಮಾಡುವಂತೆ. ಇವತ್ತಿನ ದಿನ ಬಂದ್ಬಿಡು. ಆಯ್ತು ನಡಿ ವಿಜಿಗೋ, ಬರ್ತಾನಂತ. ಹೋಗಿ ಬರ್ತಾನವ ಜಯಕ, ಮುಂದಿನ ತಿಂಗಳಿಂದ ನಾನು ಬರ್ತಾನ. ಮತ್ತೆ ನನ್ನದು ಬಿಟ್ಟು ಬೇರೆದವ್ರದ್ದು ಹಚ್ಚಿ ಗಿಚ್ಚಿ ಮತ್ತೆ ಚಂದಾಗ ಹೇಳ್ತಾನೆ ನಿನಗೆ.
ಅಯ್ಯೋ, ನೀನು ಯಾರು ನಾತಿಲ್ಲ ಹೋಗು. ನನಗೆ ಕಮಲವು ಚಲೋ ಮಾಡ್ತಿದ್ಲಲ್ಲ, ಆಕೆ ನನ್ನ ಗೆಳತಿ ಅದಾಳ, ಅದಕ್ಕೆ ಇಷ್ಟು ದಿನ ಆಕೆನ ಮಾಡ್ಕೊಂಡು ಹೋಗ್ತಿದ್ಲ. ಈಗ ನೀನು ಒಬ್ಬಾಕಿ ಗೆಳತಿ ಅಲ್ಲ, ಅದಕ್ಕೆ ನೀನು ಮಾಡುವಂತೆ ಬಾ.
ಹೋಗಿ ಬರ್ತಾವ ಕಮಲವ, ಜಯ ಹೋಗಿ ಬರ್ತಾವ. ಹ್ಞೂ, ಆಯ್ತು ಬೇಚಿಗೆ ಹೋಗಿ ಬರ್ರಿ. ಹೋಗಿ ಬರ್ತೀನಿ ಜಯಕ, ಹೋಗಿ ಬರ್ತೀನಿ ಕಮಲವಕ್ಕ. ಹಾಂ, ಮುಂದಿನ ತಿಂಗಳಿಂದ ನಾನು ಬರ್ತಾನೆ, ಮತ್ತೆ ಯಾರನ್ನೂ ಹಚ್ಕೋಬೇಡ ನೀನು.
ಯವ್ವ ಯವ್ವ, ಯಾರು ಹಚ್ಚಂಗಿಲ್ಲ, ಹೋಗಿ ಬಾರ, ಹೋಗಿ ಹೋಯ್ ಬಾಚಿಗೋ. ಬಾಲೆ, ಊಟ ಮಾಡೋ ನಡೀನ, ಮತ್ತೆ ಹೊತ್ತಾಗೈತಿ.
ಆತ ಆತ್ ನಡಿ.
ನಾ ಮಾಡಿದ್ದೀನಿ ತಪ್ಪೈತಿ? ನಾ ಮಾಡಿದ ತಪ್ಪಿಲ್ಲ. ಆದ್ರ ಮಾಮ ಯಾಕೆ ಈ ರೀತಿ ಮಾಡಾಕತ್ತಾನು? ಮಾಮ ಯಾಕೆ ಕುಡಿಯಾಕತ್ತಾನು? ನನಗಂತೂ ಒಂದು ತಿಳಿಯೋದಂಗಾಗೈತಿ.
ಎಲ್ಲದಾಳ ಹುಡುಗಿ? ಎಲ್ಲಿ ಕಾಣಿಸವಳಲ್ಲ? ಮನ್ಯಾಗ ಯಾರು ಇದ್ದಂಗಿಲ್ಲ. ಈಗ ನೋಡಿದ್ರೆ ಎಲ್ಲಿ ಕಾಣವಾಳ? ಇಲ್ಲೇ ಇರ್ಬೇಕಾಗಿತ್ತಲ್ಲ, ರೂಮ್ನ್ಯಾಗ ಇರ್ಬೇಕು. ನೋಡಿದ್ರಾತ. ಇಲ್ಲೇ ಅದಾಳ. ಅಯ್ಯಯ್ಯ, ಇವತ್ತು ಇಂಥ ಡ್ರೆಸ್ ಹಾಕೊಂಡಾಳಲ್ಲ, ಮಸ್ತ್ ಕಾಣಕತ್ತಾಳ, ಭಾರಿ ಕಾಣತ್ತಾಳ. ಜುಟ್ಟ ಗಿಟ್ಟ ಎಲ್ಲ ಹಾಕೊಂಡು ಏನ್ ಭಾರಿ ಕಾಣತ್ತಾಳು. ಆ ಡ್ರೆಸ್ನ್ಯಾಗಿನಕ್ಕಿಂತ ಇದ ಡ್ರೆಸ್ನ್ಯಾಗ ಭಾರಿ ಕಾಣಕತ್ತಾಳ. ಗಟ್ಟಿಗ ಹೋಗಿ ತತ್ತಾಕೊಂಬಿಡುವಂಗ ಅನ್ಸಾತ್. ತೆಕ್ಕಿ ಹಾಕೋತನ್ ತಡೀಕಿನ. ಆಹಾ, ಏನ್ ಮಾಡತ್ತಿ ನನ್ನ ಮುದ್ದಿನ ರಾಣಿ? ಇಲ್ಲಿಂತ ಏನ್ ಮಾಡತ್ತಿದಿ? ಏನ್ ಯೋಚನೆ ಮಾಡತ್ತಿದಿ? ನಿನ್ನ ನೋಡಿ ಎಷ್ಟು ದಿನ ಆತು, ಎಲ್ಲಿ ಹೋಗಿದ್ದಿ?
ಯಾರು ನೀವು? ಯಾರು ನೀವು? ಅಯ್ಯೋ ಸರಿ ರೀ ಅಮ್ಮ.
ಅಯ್ಯಯ್ಯ, ಯಾಕ 2 ದಿನ ಬಂದಿಲ್ಲ ಅಂತ ಹೇಳಿ ನಾಟಕ ಮಾಡಕತ್ತೇನ? ಹ, 2 ದಿನ ನೀನ್ ನೋಡಾಕ್ ಬಂದಿಲ್ಲ ಅಂತ ಇಷ್ಟು ಕೋಪ ಮಾಡ್ಕೊಂಡ್ಬಿಟ್ಟಿದಿ ಅಲ್ಲ. ನೋಡ, ಹೆಂಗ ಮೈಕಟ್ಟಾಗಿ ಮಸ್ತ್ ಕಾಣಕತ್ತಿದಿ ಈ ಡ್ರೆಸ್ನ್ಯಾಗ, ಭಾರಿ ಕಾಣತ್ತಿದಿ. ಈ ತರ ನೋಡಿ ಭಾಳ ದಿನ ಆತ್ ನಿನ್ನ. ಏನ್ ಚಂದ ಕಾಣತ್ತಿದಿ, ಹಿಂಗ ಗಟ್ಟಿಗ ಇನ್ನ ಹಿಡ್ಕೊಂಬೇಕು ಅನ್ಸಾತ್ ನೋಡು. ಹ್ಮ್ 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 ಹಂಗ ಮುತ್ ಕೊಡ್ಬೇಕನ್ಸಾತ್ ನಿನಗ. ಹ್ಮ್.
ಯಾರು ನೀವು? ಸರಿ ರೀ, ಬಿಡ್ರಿ ನನ್ನ, ಬಿಡ್ರಿ. ಸರಿತೀರ ಇಲ್ಲ ಇವಾಗ ನೋಡ್ರಿ ಮತ್ತೆ ನನ್ನ ಗಂಡ ಕರಿಬೇಕಾಕತಿ. ಸರಿತೀರ ಇಲ್ಲ? ಸರಿ ರೀ.
ಕರಿ ನೋಡೋಣ, ಕರ್ದ ಬಿಡ. ಯಾರಿಲ್ಲ ಅಂತ ಗೊತ್ತೈತ್ ಮನ್ಯಾಗ ಇದ್ದು ನಾಟಕ ಮಾಡ್ತೀಯನ? ಹ, ನಿನ್ನ ಭಾಳ ದಿನದಿಂದ ಆತ್ ನಾ ನೋಡಾಕತ್ತಿ. ಅವಾಗಿಂದ ಹಲ್ಕಿಸ್ಕೊ ಅಂತ ಮಾತಾಡ್ತಿದ್ದಿ. ಅದಕ್ಕಾಗೆ ನಿನಗೂ ನನ್ನ ಮ್ಯಾಲ ಆಸೆ ಐತನ ಅಂತ ಹೇಳಿ ಗೊತ್ತಾತ್ ನನಗೆ. ಅದಕ್ಕಾಗೆ ಬನ್ನಿ. ಯಾರು ಇರಾಕಿಲ್ಲಲ್ಲ, ಅದಕ್ಕಾಗೆ ಒಳಗೆ ಬನ್ನಿ. 2 ದಿನ ಬಂದಿಲ್ಲ ಅಂತೇಳಿ ಎಷ್ಟು ಕೋಪ ಮಾಡ್ಕೊಂಡ್ಬಿಟ್ಟಿದಿ. ನಾನು ನೋಡಿಲ್ಲ ಅಂತ ಅటు ಬೇಜಾರಾಗೈತೆ ನಿನಗೆ.
ಯಾರು ನೀವೀಗ? ಸರಿತರ ಏನು ಮತ್ತೆ ಜಾಡಿಸಿ ಓದಿಲ್ಲೋ? ಸರಿರ ಕಡೆ ಸರಿತೀರ ಇಲ್ಲೋ? ಸರಿ ರೀ, ಸರಿ ರೀ. ಯಾರು ನೀವು? ಅಯ್ಯೋ, ಯಾರ್ರೀ ನೀವು? ಸರಿ ರೀ.
ನಾ ಸರಿ ಹಂಗೆ ಇಲ್ಲ, ಇವತ್ತು ನಾನು ನಿನ್ ಬಿಡಂಗೇ ಇಲ್ಲ. ಹೆಂಗೆ ಬಿಡಿಸ್ಕೊತಿದ್ದಿ ಬಿಡಿಸ್ಕೊ. ಮನ್ಯಾಗಂತೂ ಯಾರೂ ಇಲ್ಲ, ನಾನು ನೀನು ಇಬ್ರ ಆರಾಮಾಗಿ ಎಂಜಾಯ್ ಮಾಡೋಣ. ಏನಂತಿ? ಹಾ.
ನೋಡ್ರಿ ಇವಾಗ ಬಿಡ್ದಿದ್ರು ನೋಡ್ ಮತ್ತೆ ಈ ಬಾಯಿ ಬಿಡ್ಕೋಬೇಕಾಕತಿ. ಎಲ್ಲರನ್ನೂ ಕರಿತಾನಂತ. ಸರಿ ರೀ, ಸರಿ ರೀ ಸುಮ್ಮನ.
ಯಾಕೆ ನನ್ನ ರಾಜಿ ಹಿಂಗೆ ಮಾಡಕತ್ತಾಳು? ಈಗ ನನ್ನ ರಾಜಿನ ಅಲ್ವೋ? 2 ದಿನ ಬಂದಿಲ್ಲ ಅಂತ ಇಷ್ಟು ಕೋಪ ಮಾಡ್ಕೊಂಡಳು. ಮುಟ್ಟಿದ್ರೆ ದೆವ್ವ ಹಿಡಿದಂಗೆ ಆಡತ್ತಾಳ. ಏನು ಮಾಡ್ಲೀಗ? ಸರಿ ಇಲ್ಲನ? ಬೇಡ ಬೇಡ, ಹಿಂಗೆ ಹಿಡ್ಕೊಳ್ಳೋಣ, ಎಷ್ಟು ಚಂದ ಐತಿ. ಅಯ್ಯೋ ಕರ, ನೀವನ ತಪ್ಪಾತ್ರಿ, ನನಗೆ ನೋಡ್ಲಿಲ್ಲ. ನನ್ನ ಹೆಂಡತಿ ಒಳಗೆ ಬಂದಂಗಾತು, ಅದಕ್ಕೆ ನಿಮ್ಮನ್ನ ಆಕೆ ಅನ್ಕೊಂಡು ಹೇಳ್ಕೊಂಬಿಟ್ನ್ರಿ.
ಮಗನೇ, ಯಾರಂತ ನೋಡ್ದೆ ಮನೆ ಕೆಲಸ ಮಾಡೋ ಬರೋ ಆಳ್ ನೀನು. ನೀನು ಬಂದು ನನ್ನ ಗಟ್ಟಿ ಹಿಡ್ಕೊತಿದಿ. ಬೀಡಂದ್ರು ಬಿಡಕ್ಕಾಗಲ್ತು ನಿನಗ.